ನಿಮ್ಗೆ ಗುಡ್ ಆಫೀಸರ್ ಆಗಲಿಕ್ಕೆ ನಿಮ್ಗೆ ಜಾಸ್ತಿ ದೂರ ಏನಿಲ್ಲ. ನಮ್ಮ ಅತಿಕ್ ಅವರನ್ನು ನೋಡಿ, is one of the best I A S officer. You should be proud. ಯಾಕೆ ಇಡೀ ನಮ್ಮ ಹಿಸ್ಟ್ರಿಯಲ್ಲಿ ರೋಡ್ ಸೈಡಲ್ಲಿ ಬೊಂಬೆ ಮಾರೋದು, ಚನ್ನಪಟ್ಟಣದ ಬೊಂಬೆ ಏನಿತ್ತು ಅದನ್ನು ತಗೊಂಡೋಗಿ ಚೆನ್ನೈ ರೈಲ್ವೆ ಸ್ಟೇಷನ್ ಮುಂದೆ ರೋಡ್ ಸೈಡಲ್ಲಿ ಬೊಂಬೆ ಮಾರ್ತಿದ್ದು, ಅವರು ಈ ಶೀಟಲ್ಲಿ ಚೋಪಡಿ ಮಟ್ಟಿಯಲ್ಲಿ ಮಲಗ್ತಿದ್ದದು. I S become the I S I P S officer ಇವತ್ತಾಗಿ officers. ಅದಕ್ಕೆ ನೋಡಿ ಹಾದಿದ್ದಾರೆ. ನಮಗೆ ಇಲ್ಲ Dakshina kannada ಜಿಲ್ಲೆಯವರು ಪೊಲೀಸ್ ಡಿಪಾರ್ಟ್ಮೆಂಟ್ ಎಲ್ಲ ಹಂತದ ಕೆಲಸ ಮಾಡಿಕೊಂಡು ಒಂದು ಕಪ್ಪು ಚುಕ್ಕೆಲ್ಲ ಎಲ್ಲರೂ ಕೂಡ ಅತ್ಯಂತ ಗೌರವದಿಂದ ಹೇಳ್ತಾರೆ ವಿಚಾರ. ಮತ್ತು ರಾಜಕಾರಣಿಗಳ ಅಪವಾದ ಸ್ವಾಭಾವಿಕ ಸರ್, ನಮ್ಮ ಮಕ್ಕಳಿಂದ ವಯಸ್ಸು ಸಹ ಬೈಯುವುದು ಸ್ವಾಭಾವಿಕ. ನಾವು ಪಬ್ಲಿಕ್ ಪ್ರಾಪರ್ಟಿಯಾಗಿ ಬಿಟ್ಟಿದ್ದೇವೆ, ಎಲ್ಲರಿಗೆ ಮಾತಾಡೋದು ಹಕ್ಕಿದೆ. ನಾನು ಅದಕ್ಕೆ ಅಧಿಕಾರಿಗಳು ಡಿ ಸಿ ಅವರಿಗೆ ನೇರ ಮಾತು ಹೇಳ್ತೇನೆ, ನೀವು ಅಧಿಕಾರಿಗಳು ಈ ಕೆಲಸವನ್ನು ಹೇಗೆ ಮಾಡಬೇಕಂತ ಪ್ಲಾನ್ ಮಾಡಬೇಕು ಹೊರತು ಈ ಆಗೋ ಕೆಲಸವನ್ನು ಕೂಡ ಆಗದ ರೀತಿ ಮಾಡುವಂಥ ಒಂದು ಯೋಚನೆ ಯಾರಿಗೂ ಕೂಡ ಆಗಬಾರ್ದು. ಕೆಲವು ಹುಡುಕುದು ಏನು ಸಿಗ್ತದೆ ಅಂತ ಹೇಳಿ ಅದನ್ನು ಆಗದ ರೀತಿ ಮಾಡಲಿಕ್ಕೆ. ನೀವಿಬ್ಬರು ಕೂಡ ಬಹುಶಃ ನೆನಪು ಮಾಡಿಕೊಟ್ಟಿದ್ದೀರಿ, ನಿಮಗೆ ಆ ಸ್ಕೀಮ್ ಬಂದ ಕಾರಣ ತುಂಬ ಪ್ರಯೋಜನ ಆಯ್ತಂತೆ. ನೀವು ಅದನ್ನು ಕರೆಕ್ಟಾಗಿ ಕೇಳಬೇಕು. ಇಲ್ಲ ಹೇಳುವವರು ಇದ್ದಾರೆ ವಾಟ್ಸಪ್ನಲ್ಲಿ, ಸಿದ್ದರಾಮಯ್ಯ ಏನು ಮಾಡಿದ್ದಾರೆ ಅಂತೇಳಿ, ಸಿದ್ದರಾಮಯ್ಯ ಇದನ್ನೇ ಮಾಡಿದ್ದಾರೆ ಅಂತ ನಾವು ಇವತ್ತು ನಾನು ಹೇಳುವಂತ ಉಂಟು. ತಂದೆ ತಾಯಂದಿಯವರಿಗೆ ಬಹುಶಃ ನಿಮ್ಮ ತಾಳ್ಮೆ, ನಿಮ್ಮ ಶ್ರಮ. ಯಾಕಂತೇಳಿದರೆ I A S ಕೋಚಿಂಗ್ನಲ್ಲಿ ಅನುಕೂಲಸ್ಥರ ಮಕ್ಕಳು ಯಶಸ್ವಿಯಾದ ಬಹಳ ಕಡಿಮೆ. ಆದ ನಂತರ ಕೆಲವರಾಗಿದ್ದಾರೆ ಹೊರತು ಬೇರೆಲ್ಲರೂ ಕೂಡ I A S ಅಧಿಕಾರಿಗಳು ಅತ್ಯಂತ ಕಷ್ಟಪಟ್ಟು ಮೇಲೆ ಬಂದವರೇ ಅತ್ಯಂತ ದೊಡ್ಡ ಸ್ಥಾನಕ್ಕೆ ಶಿಕ್ಷಣ ಹೋಗಿದ್ದಾನಂತೇಳಿ ಇವತ್ತು ಇವತ್ತು ನಮ್ಮ ಇತಿಹಾಸ ಇವತ್ತು ತೋರಿಸಿಕೊಟ್ಟಿದೆ. ಇಲ್ಲಿಬ್ಬರು ಯುವಕರು, ನಾನು ಮೊನ್ನೆ ಚೆನ್ನೈಗೆ ಹೋಗಿದ್ದೆ, ಅಲ್ಲಿ ಉಪಮುಖ್ಯಮಂತ್ರಿ ಜೊತೆ ಒಂದು ಫಂಕ್ಷನ್ ಮೀಟಿಂಗ್ ಇತ್ತು. ಅಲ್ಲಿ ಡೆಪ್ಯೂಟಿ ಸ್ಟಾಲಿನ್ ಅವರ ಮಗಳಿಗೆ ಸಾರಿ ಮಗನಿಗೆ ಸೆಕ್ಯೂರಿಟಿಯಾಗಿ ಅಲ್ಲಿ I P S officer ಆಗಿ ಬಂದರು. ಅವ್ರು ನನ್ನ ಹತ್ರ ಬಂದು ಮಾತಾಡಿದರು. Is from Channapatna, is in I P S officer there. ಅವ್ನು ಮೊನ್ನೆ ಗಿರೀಶ್ ರೆಡ್ಡಿ ಅಂತ ಮೊನ್ನೆ ಮದುವೆ ಆಯಿತು. ಅವನು ರೋಡ್ ಸೈಡಲ್ಲಿ ಬೊಂಬೆ ಮಾರೋದು, ಚನ್ನಪಟ್ಟಣದ ಬೊಂಬೆ ಏನಿತ್ತು ಅದನ್ನು ತಗೊಂಡೋಗಿ ಚೆನ್ನೈ ರೈಲ್ವೆ ಸ್ಟೇಷನ್ ಮುಂದೆ ರೋಡ್ ಸೈಡಲ್ಲಿ ಬೊಂಬೆ ಮಾರ್ತಿದ್ದು, ಅವರು ಈ ಶೀಟಲ್ಲಿ ಚೋಪಡಿ ಮಟ್ಟಿಯಲ್ಲಿ ಮಲಗ್ತಿದ್ದದು. I S become the I S I P S officer ಇವತ್ತಾಗಿ. ಯಾರಿಗೂ ಕೂಡ ಇವತ್ತು ಹೋಗ್ಬೋದಂತೇಳಿ ಇಂಥವರು ಸರ್ವರಿಗೂ ಕೂಡ ನಾನು ಪ್ರೇರಣೆ ಅಂತ ನಾನು ಹೇಳಲಿಕ್ಕೆ, ನಾನು ಇವತ್ತು inspiration to of all others. ಇವತ್ತು I A S K S ಎಮ್ಗೆ ಎಲ್ಲಕ್ಕೆ ಮತ್ತು ಇನ್ನಿತರ ಸೋಷಲ್ ಸರ್ವಿಸಲ್ಲಿರುವಂಥ ಈ ಒಂದು ಆಫೀಸರ್ಸ್ ನಮಗೆ ಯಾಕೆ ಸಮುದಾಯಕ್ಕೆ ಅತಿ ಅಗತ್ಯ? ಈ ಡಿಪಾರ್ಟ್ಮೆಂಟ್ ಅದು ಬಂದು ಬಿಟ್ಟರೆ ಇಡೀ ಡಿಸ್ಟ್ರಿಕ್ಟ್ ಮಾಡಿ ಇಡೀ ತಾಲೂಕಲ್ಲಿ ಜನರಿಗೆ ಪ್ರಯೋಜನ ಮಾಡುವಂಥ ಹಲವಾರು ಕೆಲಸ ಕಾರ್ಯಗಳು ಬಹುಶಃ ಮಾಡಲಿಕ್ಕೆ ಆಗುವಂಥ ಅವಕಾಶ ಕೂಡ ಇವತ್ತು ಆಗ್ತದೆ. ಅದೇ ರೀತಿ ಇಂಥ ಆ ಒಂದು ಕೋಚಿಂಗ್ ಸೆಂಟರಿಗೆ ಸರ್ವರ ಆ ವಿಶೇಷ ದೊಡ್ಡ ಮಟ್ಟದ ನಮಗೆ ಸಹಕಾರ ಕೊಡೋದು ನಮ್ಮ ಇಡೀ ಸಮಾಜದ ಒಂದು ಜವಾಬ್ದಾರಿ ಅಂತ ಹೇಳಿ ನಮಗೆ ಈಗ ನಮಗೆ ಅರ್ಥ ಆಗ್ತಾ ಬರ್ತದೆ. ಅದು ಅವ್ರಿಗೆ ಕೂಡ ನಡೆಸಲಿಕ್ಕೆ ಒಂದು ಪರಿಸ್ಥಿತಿ ಇದೆ. ಯಾಕೆ ಬಂದು ಕಲಿಸೋರು ಅವ್ರು ದೊಡ್ಡ ದೊಡ್ಡ ಮಟ್ಟದ ಟೀಚರ್ಸ್ ಆಗಿರ್ತಾರೆ, ಅವ್ರು ಅಷ್ಟೇ ದೊಡ್ಡ ಸ್ಯಾಲರಿ ಕೊಟ್ಟರೆ ಮಾತ್ರ ಅವರು ಬರುವಂಥದ್ದು. ಸೊ ಒಂದು ಯಾವುದೊಂದು ಸಂಸ್ಥೆಗೆ ಅವ್ರದ್ದು ಅದೊಂದು ಎಕ್ಸ್ಪೆನ್ಸ್ ಇರ್ತದೆ. ಯಾವ ರೀತಿ ನಾವು ಈ ಸಂಸ್ಥೆಗೆ ನಾವು ಸಹಕಾರ ಅನುಕೂಲಸ್ಥರನ್ನು ಸಹಕಾರ ಮಾಡ್ತಾರ, ಅದು ಎಲ್ಲ ರೀತಿಯಿಂದ ಪರೋಕ್ಷವಾಗಿ ನಮ್ಮ ಸಮುದಾಯ ಮತ್ತು ಸಮಾಜದ ಆ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಅದು ಮುಟ್ತದಂತ ನಾವಿವತ್ತು ಆಲೋಚನೆ ಮಾಡಿಕೊಂಡು ಆ ಜವಾಬ್ದಾರಿಯನ್ನು ಕೂಡ ಸರ್ವರು ಕೂಡ ಇದು ವಹಿಸಿಕೊಂಡು ಎಷ್ಟು ಸಾಧ್ಯವಿದೆಯೋ ಅಷ್ಟು ಸಹಕಾರವನ್ನು ಸ್ವಯಂ ಪ್ರೇರಿತವಾಗಿ ಕೊಟ್ಟರೆ ಅದು ಸರ್ವರಿಗೂ ಕೂಡ ಪ್ರಯೋಜನ ಆಗ್ತದೆ. ಅದೇ ರೀತಿಯಲ್ಲಿ ಇವರಿಬ್ಬರು ಕೂಡ ಆಗಿದ್ದಾರೆ. ನೀವು ಇವತ್ತು ಆಗಿದ್ದೀರಿ, not only officers, you have to be the best officers. ಅದು ನಿಮ್ಮ ಮೊದಲು ಇವತ್ತು ಜವಾಬ್ದಾರಿ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಾನು ಕೂಡ ಬಹಳಷ್ಟು I A S officer, I P S officer ನೋಡಿದ್ದೇನೆ. ನಾನು ಮಿನಿಸ್ಟರ್ ಒಬ್ಬ ನನ್ನ under R R I A S officer ಅಂದವರು I A S officers ಇತ್ತು. ನಾನು ಹೆಲ್ತ್ ಮತ್ತು ನಾನು ಹೌಸಿಂಗ್ ಮತ್ತು ಅರ್ಬನ್ ಮಿನಿಸ್ಟರ್ ಆಗಿದ್ದಾಗ ಟೋಟಲ್ ಸಿಕ್ಸ್ ಆಫೀ I S ನನ್ನ ಕೆಲಸ ಮಾಡ್ತಿದ್ದು. I tell always D ಸಿಗೆ ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ I A S ಆಫೀಸರ್ಗಳಿಗೆ, ಇವತ್ತು ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿದರೆ, ನಾನು ಡಿ ಸಿಗೆ ಸಿ ಹಿಂದಿನ ಡಿ ಸಿಗಳೇನು ಮಾಡಿದ್ದಾರೆ ಅದನ್ನು ಮುಂದುವರಿಸಿಕೊಂಡು ಹೋಗುವಂಥ ಪರಂಪರೆ ನೀವು ಹಮ್ಮಿಕೊಳ್ಬೇಕು. ಯಾಕಂದರೆ ಒಂದು ಡಿ ಸಿ ಬರ್ತಾರೆ, ಅವ್ರದೇ ಅದು ರೂಲ್ಸಲ್ಲಿ ಹೋಗ್ತಾರೆ, ಇಡೀ ಜಿಲ್ಲೆ ಅವರನ್ನು ಫಾಲೋ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ ರೂಲ್ಸಲ್ಲಿ. ಎರಡು ವರ್ಷದ ನಂತರ ಹೋಗ್ತಾರೆ, ಇನ್ನೊಬ್ಬರು ಒಂದು ಹೊಸ ರೂಲ್ ಒಂದು ಅವರಿಗೆ ಬೇಕಾದಾಗೆ ಎಲ್ಲ ಇದನ್ನು ಬಿಟ್ಟು ಜಿಲ್ಲೆಯವ್ರು ಬಂದು ಇವರಿಗೆ ಹೋಗಬೇಕಾದಾಗೆ ಹೋಗುವಂಥ ಹೋಗಿ ಹೋಗಿ ಅದಕ್ಕೆ ಸೆಟ್ ಆಗುವಾಗ ಇವರು ಹೋಗಿ ಇನ್ನೊಬ್ಬರು ಬರೋದು, ಅವ್ರು ಬಂದು ಅವ್ರದ್ದು ಬೇರೆ ಕತೆ ಇಲ್ಲಿ. ಅದಕ್ಕೆ wherever you go, you see the the custom and the culture what was continued before, you should take it forward. ನಾನು ಇದನ್ನು ಇಲ್ಲಿ ಮಾತ್ರ ಅಲ್ಲ, ನಿಮ್ಮ ಮುಸರಿ I A S officer ಹೋಗಿ ನಾನು ಹೋಗಿ ನಿಮ್ಮ ಪ್ರೊವಿಷನರಿ ಯಾರು ಇವತ್ತು ಜಸ್ಟ್ ಪಾಸ್ ಆಗಿದ್ದಾರೆ, I think training is done there. ನಿಮ್ಮ ಡೆಹ್ರಾಡೂನ್ನ ಮುಸರಿಯಲ್ಲಿ ಅಲ್ಲಿ ಕೂಡ ಹೋಗಿ ನಾನು ಭಾಷಣ I A S officer ಮಾಡಿದ್ದೆ. ಆಗ ನಮ್ಮ ಎರಡು ಡಿ ಸಿಗಳ ಹೊತ್ತಲ್ಲಿ ಇದ್ದರು. ಒಂದು ನಮ್ಮ ತೀರಿ ಹೋದಂಥ ಕೋಲಾರ್ ರವಿ, ಈ ವಾಸ್ ಅ ಪ್ರೊಬೇಷನರಿ, ಮತ್ತು ನಿಮ್ಮ ಸಿಂಧೂರಿ, ಮತ್ತು ನಾನೇ ಅವರಿಗೆ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಗಿ ಕೋಲಾರಕ್ಕೆ ಬಂದವರು ಡಿ ಸಿ ಆದಾಗ. ಸಿಂಧೂರಿಗೆ ನಾನೇ ಫುಡ್ ಮಿನಿಸ್ಟರ್ ಆಗಿ ಕಮಿಷನರ್ ಆದಾಗ ನಾನು ಅವತ್ತು ಇದ್ದೆ. ಸೊ ಈ you should be one of the good officers. ನಿಮ್ಗೆ ಗುಡ್ ಆಫೀಸರ್ ಆಗಲಿಕ್ಕೆ ನಿಮಗೆ ಜಾಸ್ತಿ ದೂರ ಮೇಲಿಲ್ಲ. ನಮ್ಮ ಅತಿಕ್ ಅವರನ್ನು ನೋಡಿ, is one of the best I A S officer. You should be proud. ಯಾಕೆ ಇಡೀ ನಮ್ಮ ಹಿಸ್ಟ್ರಿಯಲ್ಲಿ finance secretary is the most powerful ಅಂತ ಅಷ್ಟು ಜವಾಬ್ದಾರಿ ಕೆಲಸ. ಪ್ಲಸ್ ಪ್ರಿನ್ಸಿಪಲ್ಗೆ ಪ್ರಿನ್ಸಿಪಲ್ ಸೆಕ್ರೆಟರಿ ಆಗಿ ಯಾರಾದರೂ ಎರಡು ಖಾತೆಯನ್ನು ಸಮರ್ಪಕವಾಗಿ ನಿಭಾಯಿಸುವಂಥ ಯಾವುದೇ ಒಂದು I A S office ಇದ್ದರೆ ಅದು ಅತಿಕ್ ಅಂತ ಹೆಮ್ಮೆಯನ್ನು ಹೇಳಲಿಕ್ಕೆ ನಾನು ನೋ ಒನ್ ಯಾವ ಕಮ್ಯುನಿಟಿ ಇಲ್ಲ, ನಮ್ಮ community any community can get that chance. ಅವರು ಮುಗಿದ ನಂತರ if is getting continue because of his work. ಇಷ್ಟು ದೀರ್ಘಕಾಲದ ಅವರೊಂದು ಸೇವೆಯಲ್ಲಿ ಎಲ್ಲ ಗೌರ್ಮೆಂಟ್ನಲ್ಲಿ ಅವರು ದೊಡ್ಡ ದೊಡ್ಡ ಸ್ಥಾನದಲ್ಲಿ ಕೆಲಸ ಮಾಡಿದ್ದಾರೆ. ಒಂದು ಕಪ್ಪು ಚುಕ್ಕೆ ಅವರ ಮೇಲೆ ಇವತ್ತಿಗೂ. So these good officer should be a model to you all. ನಾನೆಲ್ಲ I A S ಆಫೀಸರಲ್ಲಿ ಒಳ್ಳೆಯದನ್ನು ನಾನು ನಾನು ಎಲ್ಲ ಮುಖವನ್ನು ನೋಡಿದ್ದೇನೆ, ಆಫೀಸರ್ಗಳ ಎಲ್ಲ ಮುಖವನ್ನು ನಾನು ನೋಡಿದ್ದೇನೆ. ಸೊ ಎಲ್ಲರೂ ಒಳ್ಳೆಯದನ್ನು ನಾನು ಹೇಳಲಿಕ್ಕೆ ಹೋಗೋದಿಲ್ಲ, I know what what ಅಂತ ಹೇಳಿ. So you to be the best of the best. ನೀವು ಎಷ್ಟು ಸ್ಥಾನಕ್ಕೆ ಹೋಗಿ ಅಲ್ಲಿ ಸರಿ ಇಲ್ಲದಿದ್ದರೆ ನಮ್ಗೆ ಎಲ್ಲ ಕೂರೋದು. ಸೊ ಅದಕ್ಕೆ ನೋಡಿ ಹಾದಿದ್ದಾರೆ ನಮಗೆ ಇಲ್ಲ Dakshina kannada ಜಿಲ್ಲೆಯವರು ಪೊಲೀಸ್ ಡಿಪಾರ್ಟ್ಮೆಂಟ್ ಎಲ್ಲ ಹಂತದ ಕೆಲಸ ಮಾಡಿಕೊಂಡು ಒಂದು ಕಪ್ಪು ಚುಕ್ಕೆಲ್ಲ ಎಲ್ಲರೂ ಕೂಡ ಅತ್ಯಂತ ಗೌರವದಿಂದ ಹೇಳ್ತಾರೆ. ನಾನು ನಮಗೆ ಬೇರೆ ಮಿನಿಸ್ಟರ್ ಬೇರೆ ಆಫೀಸ್ ಅವ್ರ ಬಗ್ಗೆ ಮಾತಾಡ ಗೆಟಿಂಗ್ ನಮಗೆ ಹೆಮ್ಮೆ ಆಗ್ತದೆ. ಯಾಕೆ from our place and is from our community. ಇಷ್ಟೊಂದು ಕಪ್ಪು ಚುಕ್ಕೆ ಪೊಲೀಸ್ ಡಿಪಾರ್ಟ್ಮೆಂಟ್ ಇಲ್ಲಿ ತನಕ ಅವರಿಗೆ ಬರಲಿಲ್ಲ. ನಾನು ಹೇಳಿದೆ ಮಂಗಳೂರಿಗೆ ಬನ್ನಿ, ನೆಕ್ಸ್ಟ್ ಬರುವಾಗ ಬೇಕಾ ಬೇಡವಾ ಅಂತ ಅವ್ರ ಆಲೋಚನೆಯಲ್ಲಿ ನನಗೆ ಬೇಡ. ಅವರ ಮೊನ್ನೆ ಒಪ್ಪಿದ್ರು ಅವರ ಸಂಬಂಧಿಕರ ಮನೆ ಮುಂದೆ, ಮತ್ತೆ ಬಂದು ಬರ್ತಾರೆ ಬೇಡಗೆ ಮಾರೀಗ ಇಲ್ಲಿ ಸಮಸ್ಯೆ ಉಂಟು ನಾನು ಅಂತೇಳಿ. ಯಾಕಂದ್ರೆ ಅವರಿಗೆ ಇಲ್ಲಿ ಬಂದರೆ ಪರ್ಚೇಸರು ಬರ್ತಾರೆ, ಸಂಬಂಧಿಕರು ಬರ್ತಾರೆ, ಅಲ್ಲಿ ಇನ್ಫ್ಲೂಯೆನ್ಸ್ ಮಾಡಬೇಕು, ಮಾಡದಿದ್ದವರು ಕೋಪ ಆಗೋದು, ಮಾಡದಿದ್ದವ್ರ ಹೆಸರು ಕೆಡುವುದು, ಇದೆಲ್ಲ ಆಗುವಂಥ ವಿಚಾರ. ಮತ್ತು ರಾಜಕಾರಣಿಗಳ ಅಪವಾದ ಸ್ವಾಭಾವಿಕ ಸರ್, ನಮ್ಮ ಮಕ್ಕಳಿಂದ ವಯಸ್ಸು ಬೈಯುವುದು ಸ್ವಾಭಾವಿಕ. ನಾವು ಪಬ್ಲಿಕ್ ಪ್ರಾಪರ್ಟಿಯಾಗಿ ಬಿಟ್ಟಿದ್ದೇವೆ, ಎಲ್ಲರಿಗೆ ಮಾತಾಡೋದು ಹಕ್ಕಿದೆ, ಅದು ನಮಗೆ ತೊಂದರೆ ಆಗುದು. ಅದು ಅಧಿಕಾರಿಗಳು ಹಾಗೆಲ್ಲ, you to continue service day and day. ಅದು ಸ್ವಲ್ಪ ಹೆಚ್ಚು ಕಮ್ಮಿ ಇದ್ದರೆ ನಿಮಗೆ ಮೈನಸ್ ಮಾರ್ಕ್ ಆಗ್ತದೆ. ಸೊ ಅಲ್ಲಾಹ್ ತಾಲ ದೇವರು ನಿಮಗೆಲ್ಲ ನಿಮ್ಮ ತಂದೆ ತಾಯಿಂದಿರ, ನಿಮ್ಮ ಈ ಸಂಸ್ಥೆಯವರ ಇನ್ನಿತರ ಎಲ್ಲ ಸಹಕಾರ ಮುಖಾಂತರ ಒಂದು ಸ್ಥಾನಕ್ಕೆ ತಂದು ಕೊಟ್ಟಿದ್ದಾರೆ. You are one of the best of the best officers. ಅದು should follow you. ನೀವೊಂದು ಅವರಿಗೆ ಒಂದು ಮಾಡೆಲ್ ಆಗಿರಬೇಕು. ಅದರ ಮುಖಾಂತರ ಎಷ್ಟೇ ಕೆಲಸ ಎಲ್ಲರಿಗೂ ಕೂಡ ಮಾಡುವಂಥ ಅವಕಾಶ ಇವತ್ತು ಖಂಡಿತವಾಗಿ ಇವತ್ತು ಆಗ್ತದೆ. ಅದಕ್ಕಾಗಿ ಯಾಕೆ ನಾನು ಹೇಳಿದ ಅತಿಕ್ ಅವರ ಅಂತ ಹೇಳಿದರೆ, ನನಗೆ ಉಳ್ಳಾಲದ ಹಲವಾರು ಕೆಲಸ ಕಾರ್ಯ ಆಗಬೇಕು, ನನಗೆ ಹೋಗ್ಲಿಕ್ಕೆ ಆಗಲ್ಲ ಮುಖ್ಯಮಂತ್ರಿಗಳ ಹತ್ರ. ಬಟ್ ಎಷ್ಟೆಲ್ಲ ನನಗೆ ಆಗಿದೆ, is one of the bridge between me and the chief minister. ನಾನೇನು ಹೇಳಿದರೆ ಅದನ್ನು ಹೋಗಿ ಕನ್ವಿನ್ಸ್ ಮಾಡಿ ಕೂತ್ಕೊಂಡು ಅದನ್ನು ಅಪ್ರೂವ್ ಮಾಡಿ ನನಗೆ ಫೋನ್ ಮಾಡಿ ಈ ರೀತಿ ಸಿ these type of ನಿಮಗೆ ಯಾವುದು ಆಫೀಸರ್ಸ್ನ ಒಂದು ಗೆಟಪ್ ಬೇಕಂತ ನಾನು ನಿಮಗೆ ಬಲ ಹೆಮ್ಮೆ ನಾನು ಹೇಳಿಸಿ, ನನಗೆ ಖಂಡಿತವಾಗಿ ವಿಶ್ವಾಸ ಇದೆ ನೀವು ಅತ್ಯಂತ ದೊಡ್ಡ ಸ್ಥಾನಕ್ಕೆ ಒಂದು best of the best office. ಯಾಕೆ you know all the difficulties of the society. ನೀವು ಅಲ್ಲಿ ಹೋಗಿ ನೋಡಬೇಕಂತಿಲ್ಲ, ಜನರ ಕಷ್ಟ ಏನಂತ ನೀವು ನೋಡಬೇಕಂತ ಇಲ್ಲ, ನೀವು ಎಲ್ಲ ಅನುಭವಿಸಿ ಬಂದಿದ್ದೀರಿ, ನಿಮ್ಗೆ ಆಟೋಮೆಟಿಕ್ಕಾಗಿ ಅದು ಭಾವನೆ ಬಂದೇ ಬರ್ತಾರೆ. ನಾನು ಅದಕ್ಕೆ ಅಧಿಕಾರಿಗಳು ಡಿ ಸಿ ಅವರಿಗೆ ನೇರ ಮಾತು ಹೇಳ್ತೇನೆ, ನೀವು ಅಧಿಕಾರಿಗಳು ಈ ಕೆಲಸವನ್ನು ಹೇಗೆ ಮಾಡಬೇಕಂತ ಪ್ಲ್ಯಾನ್ ಮಾಡಬೇಕು ಹೊರತು ಈ ಆಗುವ ಕೆಲಸವನ್ನು ಕೂಡ ಆಗದ ರೀತಿ ಮಾಡುವಂಥ ಒಂದು ಯೋಚನೆ ಯಾರಿಗೂ ಕೂಡ ಆಗಬಾರ್ದು. ಕೆಲವು ಹುಡುಕುದು ಏನು ಸಿಗ್ತದೆ ಅಂತ ಹೇಳಿ ಅದನ್ನು ಆಗದ ರೀತಿ ಮಾಡಲಿಕ್ಕೆ ಅದಲ್ಲ, ಅದನ್ನು ಕಾನೂನಲ್ಲಿ ಹೇಗೆ ಮಾಡ್ಬೋದು ಅಂತೇಳಿ ನೋಡಿ. ಕಾನೂನು ಎರಡು ಕಡೆ ಆಗಿರ್ತದೆ, ನಿಮಗೆ ಮಾಡಲಿಕ್ಕೂ ಆಗ್ತದೆ, ಮಾಡದಿರ್ಲಿಕ್ಕೂ ಕೂಡ ಆಗ್ತದೆ. ಅದನ್ನು ಹೇಗೆ ಮಾಡಬೇಕು, that should be a mind set. ಅದಕ್ಕೆ ನಾನು ನಮ್ಮ ಎಲ್ಲ I A S officer ಕೂತ್ಕೊಂಡು ನಾನು ದೊಡ್ಡ ದೊಡ್ಡ ಮದನ ಗೋಪಾಲ್ ಅಂತವರೆಲ್ಲ ಇದ್ದರು. I told one thing, ನೀವು ರಾಜಕಾರಣಿಗಳ ಅಧಿಕಾರಿಗಳು, I A S ಅಧಿಕಾರಿಗಳು, ನೀವು ರಾಜಕಾರಣಿಗಳನ್ನು ಹಿಂದೆಯಿಂದ ಎಷ್ಟೇ ಬೇಕಾದ ಹೇಳಿ, ಇದು ಸರಿ ಇಲ್ಲ ರಾಜಕಾರಣಿಗಳು, ಅದು ಸರಿ ಇಲ್ಲ, ಹೀಗೆ ನೀವು ಹಿಂದೆಯಿಂದ ಎಷ್ಟೆಲ್ಲ ಹೇಳ್ತೀರ ಅದನ್ನ ಹೇಳ್ತೀರಿ. ರಾಜಕಾರಣಿಗಳಿಂದ I A S ಅಧಿಕಾರಿ ಒಂದನ್ನು ಕಲಿಬೇಕಂತ ಹೇಳಿದೆ. ನಾವು ಅಸೆಂಬ್ಲಿ ಒಳಗಡೆ ಎಷ್ಟೇ ಗಲಾಟೆ ಮಾಡಿದ್ರು ಕೂಡ ಅದನ್ನು ಬೆಲ್ಲಾಗಿ ಹೊರಗೆ ಬಂದ ತಕ್ಷಣ ನಾವೆಲ್ಲಕ್ಕೂ ಜೊತೆ ಜೊತೆಯಾಗಿದ್ದುಕೊಂಡು ಭುಜಕ್ಕೆ ಭುಜ ಕೈ ಹಾಕೊಂಡು ನಗಾಡಿಕೊಂಡು ಸಂತೋಷ ನಾವು ಹೊರಗೆ ಬರ್ತೀವಿ, ನಮ್ಮಲ್ಲಿ ವಿಷಯನೇ ಇರುವುದಿಲ್ಲ. ಅದು ನೀವು ಕಲ್ತವ್ರ ಸಮಸ್ಯೆ ಏನು? ನಿಮಗೆ ಯಾರಾದ್ರೂ ಒಬ್ಬ ಬೇಡದ ಮಾತು ಹೇಳಿದರೆ ಇದೊಂದು ತಲೆಯಲ್ಲಿ ಇಟ್ಟು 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 ಆಗೋ ಕೆಲಸ ಕೂಡ ಆಗದ ರೀತಿ ನೀವು ಮಾಡ್ತೀರಿ, ಅದು ಇರಬಾರ್ದು.
ಅದು ಆ ಈಗೋ ಪ್ರಾಬ್ಲಮ್ ಈ ಮೈಂಡಲ್ಲಿ ಇಟ್ಟುಕೊಳ್ಳುವುದು, ಇದನ್ನು ನೀವು ಅದ ದೊಡ್ಡ ಡೇಂಜರ್ ಆಗುವಂಥ ಪರಿಸ್ಥಿತಿ ಸಮಾಜಕ್ಕೆ. ಅದಕ್ಕೆ you should more friendly, more public approach. ನೀವು ವರ್ಕ್ ಹೇಗೆ ಆಗ್ತದೆ ಆ ಆಲೋಚನೆ ಮಾಡಿಕೊಂಡು ಹೋಗುವಂಥ ಅಂತಹ I A S officer ನೀವು ಮತ್ತು ಕೆ ಎಸ್ ಆಫ್ ಇನ್ನಿತರ ಎಲ್ಲ ರೀತಿಯ ಸರ್ಕಾರದ ಆಫೀಸರ್ ಆಗಬೇಕಂತ ನನ್ನ ಸೋದರನಾಗಿ ನಮಗೆ ಹೇಳಲಿಕ್ಕೆ ನಾನಿವತ್ತು ಬಯಸ್ತೇನೆ. ತರ್ಟೀನ್ ಫೋರ್ಟೀನಲ್ಲಿ ಯಾವಾಗ ಸರ್ಕಾರ ಬಂದಾಗ ನಾವು ಫಸ್ಟ್ ಟೈಮ್ ಇದನ್ನು ಕ್ಯಾಬಿನೆಟ್ ಮುಖಾಂತರ, ಮೈನಾರಿಟಿ ಡಿಪಾರ್ಟ್ಮೆಂಟ್ ಮುಖಾಂತರ ಅನುಷ್ಠಾನಕ್ಕೆ ಇದನ್ನು ತಂದದ್ದು. ಅದು ಹೇಗಾಯ್ತು ಅಂತ ಹೇಳಿದರೆ, ನಾವು ಬಜೆಟ್ ಮುಂಚೆ ಪ್ರೀ ಬಜೆಟ್ ಮೀಟಿಂಗ್ ಅಂತ ಮಾಡ್ತಿದ್ದೆವು. ಮಿನಿಸ್ಟರ್ಸ್, ನಾವು ಮೈನಾರಿಟೀಸ್ ಎಮ್ ಎಲ್ ಎಸ್ ಕೂತ್ಕೊಂಡು ಪ್ರೀ ಬಜೆಟ್ ಮೀಟಿಂಗ್ ಅಂದರೆ ಮೈನಾರಿಟೀಸ್ಗೆ ನಾವು ಬಜೆಟ್ನಲ್ಲಿ ಏನೆಲ್ಲ ಕೇಳಬೇಕಂತ ಹೇಳಿ ಎಲ್ಲ I A S officers ಕೂತ್ಕೊಂಡು ಚರ್ಚೆ ಮಾಡಿದಾಗ ಏನೇನು ಸ್ಕೀಮ್ ಕೇಳಬೇಕಂತ ಪ್ಲ್ಯಾನ್ ಮಾಡಿದಾಗ ಈ ರೀತಿಯ ಪ್ಲ್ಯಾನ್ ನಾವು ಕೇಳಬೇಕಂತೇಳಿ ಕೇಳಿದಾಗ ಮುಖ್ಯಮಂತ್ರಿ ಸಡನ್ ಅದಕ್ಕೆ ಒಪ್ಪಿಗೆ ಕೊಟ್ಟು ಅವತ್ತು ಫಸ್ಟ್ ಮೈನಾರಿಟಿ ಮತ್ತೆ ಎಲ್ಲ ಬ್ಯಾಕ್ವರ್ಡ್ಗೆ ಸ್ಟಾರ್ಟ್. ಈಗ ಒಂದು ಹೆಜ್ಜೆ ಮುಂದೆ ಹೋಗಿ ನೀವು ಹೇಳಿದಾಗೆ ನಮ್ಮ Bangalore ಇನ ಹಜ್ ಭವನದಲ್ಲಿ ನಾವು ಅವರನ್ನು ಸೆಲೆಕ್ಷನ್ ಮಾಡಿ ಅಲ್ಲಿ ರೆಸಿಡೆನ್ಷಿಯಲ್ ವೇಟ್ ಇದು ಮಾಡಿ ಕಂಪ್ಲೀಟಲ್ಲಿ ಫ್ರೀ ಕೋಚಿಂಗ್ ಕೊಟ್ಟು ಇವತ್ತು ಹಜ್ ಭವನಲ್ಲಿ ಕಂಟಿನ್ಯೂಸ್ ಆಗಿ ಇವತ್ತು ಈ ರೀತಿಯ ಕೋಚಿಂಗ್ ಸೆಂಟರ್ಸ್ ಇವತ್ತು ನಡೀತಾ ಇದೆ. ಅಷ್ಟು ಮಾತ್ರ ಅಲ್ಲ, ಎಲ್ಲ ಜಿಲ್ಲೆಯಲ್ಲಿ ಕೂಡ ಇವತ್ತು ಕೊಡುವಂಥ ದೊಡ್ಡ ಮಟ್ಟದ ವಿಚಾರ ಇವತ್ತು ಆಗಿದೆ. ಅದರ ಜೊತೆಯಲ್ಲಿ ಫಾರಿನಲ್ಲಿ ಕಲಿಯೋರಿಗೆ ಕೂಡ ಇವತ್ತು ಇಪ್ಪತ್ತು ಲಕ್ಷ ಸಾರಿ ಇಪ್ಪತ್ತು ಲಕ್ಷ ತನಕ ಕೂಡ ಇವತ್ತು ಸ್ಕಾಲರ್ಶಿಪ್ ಇವತ್ತು ಕೊಡುವಂಥ ವ್ಯವಸ್ಥೆ ಇವತ್ತು ಸರ್ಕಾರಕ್ಕೆ ಇವತ್ತು ತಂದಿದೆ. ಬಹುಶಃ I think it is increase ನಾವು ತರ್ಟಿ ಲ್ಯಾಕ್ಸ್ ತನಕ. ನೀವಿಬ್ಬರು ಕೂಡ ಬಹುಶಃ ನೆನಪು ಮಾಡಿಕೊಟ್ಟಿದ್ದೀರಿ, ನಿಮಗೆ ಆ ಸ್ಕೀಮ್ ಬಂದ ಕಾರಣ ತುಂಬ ಪ್ರಯೋಜನ ಆಯ್ತಂತೆ. ನೀವು ಅದನ್ನು ಕರೆಕ್ಟಾಗಿ ಕೇಳಬೇಕು. ಇಲ್ಲ ಹೇಳುವವರು ಇದ್ದಾರೆ ವಾಟ್ಸಪ್ನಲ್ಲಿ, ಸಿದ್ದರಾಮಯ್ಯ ಏನು ಮಾಡಿದ್ದಾರೆ ಅಂತೇಳಿ. ಸಿದ್ದರಾಮಯ್ಯ ಇದನ್ನೇ ಮಾಡಿದ್ದಾರೆ ಅಂತ ನಾವು ಇವತ್ತು ನಾನು ಹೇಳುವಂತ ಉಂಟು. ನಾವು ರಾಜಕೀಯವಾಗಿ ಮಾತಾಡಲಿಕ್ಕೆ ಆಗೋದಿಲ್ಲ, ಇಲ್ಲ ನಾವು ಭಾಳಷ್ಟು ಉತ್ತರ ಕೊಡ್ತಿದ್ದೆ. ನಾನು ಈಗ ರಾಜ್ಯಕ್ಕೆ ರೈತನಾದ ವ್ಯಕ್ತಿ ಆಗಿದ್ದೇನೆ. ಅದು ಇದ್ದ ವಿಚಾರನ ಹೇಳಬೇಕಿಲ್ಲ, ಅರ್ಥ ಆಗೋದಿಲ್ಲಲ್ಲ. ಅದಕ್ಕಾಗಿ ಇವತ್ತು ನಾನು ಅದು ಏನು ಮಾಡ್ತಾ ಕೇಳುವವರಿಗೆ ನೀವೇ ಇವತ್ತು ಅದಕ್ಕೆ ಉತ್ತರ.
Sanmarga news ಒಂದೂವರೆ ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ ಒಂದೂವರೆ ಲಕ್ಷವನ್ನ ಮೂರು ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.